ಸಮಯದ ಸಚೇತನ ಕಾರ್ಯಕ್ರಮ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಬಾಪುರ್, ದಿನಾಂಕ ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ನನ್ನ ಹೆಸರು ಬೃಂದಾ.
ನನ್ನ ಹೆಸರು ನಿವೇದಿತಾ. ಜನ
ಎಂಟ ನಾವು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ಜನಪದ ಹಾಡುಗಳು ಕನ್ನಡ ಸಂಸ್ಕೃತಿಯಲ್ಲಿ ಬಹುಮಾನ್ಯವಾದ ಸಂಗೀತದ ಪ್ರಕಾರವಾಗಿವೆ. ಇವು ಮುಖ್ಯವಾಗಿ ಗ್ರಾಮೀ ಗ್ರಾಮೀಣ ಸಂಸ್ಕೃತಿಯಲ್ಲಿ ಬೆಳೆದಿರ್ತವೆ. ಇವು ಜನರ ಪ್ರತಿದಿನ ಜೀವನ ಹಾಗೂ ಸಂಪ್ರದಾಯಗಳು, ಇತಿಹಾಸ, ಪ್ರೇಮ, ದುಃಖ, ಹಾಸ್ಯ ಮುಂತಾದ ಪರಿಸರವನ್ನು ಪ್ರತಿಬಿಂಬಿಸುತ್ತವೆ. ಇಂದು ನಾವು ಬಾಗಿಲ ಮುಂದ ರಂಗೋಲಿ ಎಂಬ ಜಾನಪದ ಹಾಡನ್ನು ಹಾಡುತ್ತೇವೆ.
ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುತ್ತ ನಾನಾ ತರದಲ್ಲಿ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುತ್ತ ನಾನಾ ತರದಲ್ಲಿ. ನೆನಪು ಹೊರಳ್ಯಾವ ಮತ ಹಿಂದ ಹಿಂದ, ನೆನಪು ಹೊರಳ್ಯಾವ ಮತ ಹಿಂದ ಹಿಂದ. ಮರಳಿ ಬಂದಾಳ ಅವ್ವಕ್ಕನ ಮುಂದ, ಮರಳಿ ಬಂದಾಳ ಅವ್ವಕ್ಕನ ಮುಂದ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಅಂಗಳನ ಮುಂದನ ತುಳಸಿ ಸೊರಗಿ ನಿಂತಾಳ ನನ್ನಲ್ಲಿಗೆ ಕರೆಸಿ. ಅಂಗಳನ ಮುಂದನ ತುಳಸಿ ಸೊರಗಿ ನಿಂತಾಳ ನನ್ನಲ್ಲಿಗೆ ಕರೆಸಿ. ಬಾಗಿ ಹೋಗ್ಯಾವ ಅಪ್ಪನ ಹೊಂಬಾಳೆ, ಬಾಗಿ ಹೋಗ್ಯಾವ ಅಪ್ಪನ ಹೊಂಬಾಳೆ. ಯಾರಿಗೆ ಹೇಳಲಿ ನಾನಾ ತರದಲ್ಲಿ, ಯಾರಿಗೆ ಹೇಳಲಿ ನಾನಾ ತರದಲ್ಲಿ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಹೊಸಲಾಗಿನ ಕುಂಕುಮ ಅರಿಶಿನ ಬಾಡಿ ಬಾಗ್ಯ ಬಾಗಿಲ ತೋರಣ. ಹೊಸಲಾಗಿನ ಕುಂಕುಮ ಅರಿಶಿನ ಬಾಡಿ ಬಾಗ್ಯಾವ ಬಾಗಿಲ ತೋರಣ. ಅಣ್ಣ ತಮ್ಮನ ಕಂಡು ತಿಂಗಳಾಗಿ, ಅಣ್ಣ ತಮ್ಮನ ಕಂಡು ತಿಂಗಳಾಗಿ, ಮರಳಿ ಬಂದೆ ಮತ ನನ್ನ ತವರಿಗೆ, ಮರಳಿ ಬಂದೆ ಮತ ನನ್ನ ತವರಿಗೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಹೊಳಿದಂಡಿ ಮ್ಯಾಲಿರುವ ಕರಕಿ, ನೆತ್ತಿ ಮೇಲಿರುವ ಶಿವನ ಮುಡಿಗೆರಿಸಿ. ಹೊಳಿದಂಡಿ ಮ್ಯಾಲಿರುವ ಕರಕಿ, ನೆತ್ತಿ ಮೇಲಿರುವ ಶಿವನ ಮುಡಿಗಿರಿಸಿ. ತಾಯಿ ನೆನಪಾಗಿ ಕಣ್ಣೀರ ಅರಸಿ, ತಾಯಿ ನೆನಪಾಗಿ ಕಣ್ಣೀರ ಹರಸಿ, ಹೊರಟೆ ಹಾಲುಂಡ ತವರಿಗೆ ಹರಸಿ, ಹೊರಟೆ ಹಾಲುಂಡ ತವರಿಗೆ ಹರಸಿ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ತವರೂರ ಮನೆ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಬಾಗಿಲ ಮುಂದ ರಂಗೋಲಿ, ಬಾಗಿ ಹಾಕೂತ ನಾನಾ ತರದಲ್ಲಿ. ಬಾಗಿಲ ಮುಂದ ರಂಗೋಲಿ, ಬಾಗಿ ಹಾಕೂತ ನಾನಾ ತರದಲ್ಲಿ. ನೆನಪು ಅರಳ್ಯಾವ ಮತ ಹಿಂದ ಹಿಂದ, ನೆನಪು ಅರಳ್ಯಾವ ಮತ ಹಿಂದ ಹಿಂದ. ಮರಳಿ ಬಂದಾಳ ಅವ್ವಕ್ಕನ ಮುಂದ, ಮರಳಿ ಬಂದಾಳ ಅವ್ವಕ್ಕನ ಮುಂದ, ಮರಳಿ ಬಂದಾಳ ಅವ್ವಕ್ಕನ ಮುಂದ.
ಧನ್ಯವಾದಗಳು.
ಧನ್ಯವಾದಗಳು.